ವಿಶ್ವ ರೈತರ ದಿನಾಚರಣೆ-ರೈತರಿಗೆ ಸನ್ಮಾನ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಕೃಷಿ ಇಲಾಖೆಯ ಕಚೇರಿ ಆವರಣದಲ್ಲಿ ಕೃಷಿ ಇಲಾಖೆ ಹಾಗೂ ರೈತರಿಂದ ವಿಶ್ವ ರೈತರ ದಿನಾಚರಣೆಯನ್ನು ಆಚರಿಸಲಾಯಿತು. ಕೃಷಿ ಸಮಾಜದ ಪ್ರಧಾನ ಕಾರ್ಯದರ್ಶಿ ಎಂ ಬಸವರಾಜ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಹಾಗೂ ಕೃಷಿ ಮಾಡುವವರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇದೆ ಅಂತ ಆತಂಕವನ್ನು ವ್ಯಕ್ತಪಡಿಸಿದರು. ರೈತ ಮುಖಂಡ ಕೆಕೆ ಹಟ್ಟಿದೇವರಮನಿ, ಮಹೇಶ್ ಕಾಯಕಲ್ಪ, ರೈತ ಉತ್ಪಾದಕರ ಸಂಘದ ಸಿಇಒ ನಾಗರಾಜ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸುನೀಲ್ ಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಧಿಕಾರಿ ಶ್ರವಣ್ ಕುಮಾರ್ ನಿರೂಪಣೆ ಮಾಡಿದರು. ನೀಲಾ ನಾಯಕ್ ಅವರು ಸ್ವಾಗತಿಸಿದರು. ಇನ್ನು ಕೃಷಿ ಕ್ಷೇತ್ರದಲ್ಲಿ ವಿವಿಧ ರೀತಿಯ ಗಣನೀಯ ಸಾಧನೆಗೈದ ರೈತರನ್ನು ಗುರುತಿಸಿ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಹಿರಿಯ ವಕೀಲರು ಹಾಗೂ ನೋಟರಿ ಸಿದ್ದಪ್ಪ, ಪ್ರಗತಿಪರ ರೈತರಾದ ಬಣವಿಕಲ್ಲು ಯರಿಸ್ವಾಮಿ, ಶಾಂತನಹಳ್ಳಿ ಎಂಜಿ ಸಿದ್ದನಗೌಡ, ಬೊಮ್ಮಯ್ಯ, ಹನುಮಂತಪ್ಪ, ನಾಗರಾಜ್, ಬಸವರಾಜಪ್ಪ, ಬರ್ಮಪ್ಪ, ಒಂಟಿಪಾಲಪ್ಪ, ಗುರು ಬಸವರಾಜ್, ಹೆಗ್ಗಪ್ಪ, ರೈತ ಮುಖಂಡ ಜಂಗಮ ಸೋವೆನಹಳ್ಳಿ ನಂದಿ ಜಂಬಣ್ಣ, ರೈತ ಮಹಿಳೆಯರಾದ ಹೊಸಹಳ್ಳಿ ನೇತ್ರಾವತಿ, ಪೂಜಾರಹಳ್ಳಿ ಈಶ್ವರಮ್ಮ ಸೇರಿದಂತೆ ಅನೇಕ ರೈತ ಮುಖಂಡರು, ಪಟ್ಟಣ ಸೇರಿದಂತೆ ವಿವಿಧೆಡೆಗಳಿಂದ ಆಗಮಿಸಿದ್ದ ರೈತರು, ಕೃಷಿ ಇಲಾಖೆ ಸಿಬ್ಬಂದಿಗಳು ಇದ್ದರು. ವರದಿ ವಿಜಿ ವೃಷಭೇಂದ್ರ, MAHAYUDHA NEWS, Kudligi.
ಗಳಿಗೆ ಉಲ್ಬಣಗೊಂಡು ನಾವು ಆಸ್ಪತ್ರೆಗೆ ಹೋಗುವಂತಹ ಪರಿಸ್ಥಿತಿಯನ್ನು ಇವತ್ತು ನಮ್ಮ ಕಣ್ಮುಂದೆ ನಿರ್ಮಾಣ ಮಾಡಿದೆ. ಆದ್ರೆ ನಾವು ಏನಾದರೂ ಒಂದು ಬದಲಾವಣೆ ಆಗ್ಬೇಕಾದ್ರೆ ನಾವೊಂದು ಬದಲಾವಣೆಯನ್ನು ಬಯಸ್ಬೇಕಲ್ಲ. ಕೃಷಿ ಅನ್ನೋದು ಏನಾಗಿದೆ, ಹಿಂದೆ ಏನಿತ್ತು, ಈಗ ಏನಾಗಿದೆ? ಕೃಷಿಗೆ ಬೇಕಾಗಿರ್ತಕ್ಕಂಥದ್ದು, ನಮ್ಮ ಕೃಷಿಗೆ ಈಗ ಏನ್ ನಾವು ಕೃಷಿ ಮಾಡ್ತಾ ಇದೀವ, ನಾವು ಕೇವಲ 5% ಮಾತ್ರ ನಾವು ನಮ್ಮ ಖರ್ಚನ್ನು ಮಾಡಬೇಕಾಗಿತ್ತು. ಕೇವಲ 5% ಮಾತ್ರ ನಮ್ಮಿಂದ ಖರ್ಚಾಗಬೇಕಾಗಿತ್ತು. ಯಾಕೆ ಅಂತಂದ್ರೆ ಇಡೀ ವ್ಯವಸ್ಥೆ ನಮಗೆ ಪ್ರಕೃತಿ ಕೊಡ್ತಾ ಇದೆ, ನೀರು ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಬೆಳಕು ಕೊಟ್ಟಿದೆ. ಒಂದು ಬೆಳೆಗೆ ಬೇಕಾಗಿರ್ತಕ್ಕಂಥದ್ದು ಈ ಮೂರು ಒಂದು ಮುಖ್ಯವಾದ ಅಂಶ. 75ರಿಂದ 90% ನಮ್ಮ ಬೆಳೆ ಬೆಳೆಯಲು ಪ್ರಕೃತಿ ದತ್ತವಾದ ನೀರು, ಬೆಳಕು ಮತ್ತು ಬಿಸಿಲಿನಿಂದ ನಮ್ಮ ಬೆಳೆಗಳು ಬೆಳೀತಾ ಇದ್ದಾವೆ. ನಾವು ಕೊಡಬೇಕಾಗಿದ್ದೇನು? ರಾಸಾಯನಿಕ ಗೊಬ್ಬರವಲ್ಲ ಅಥವಾ ಮೇಲು ಗೊಬ್ಬರವಲ್ಲ, 5% ಮಾತ್ರ ನಾವು ಆ ಬೆಳೆಗೆ ಕೊಡಬೇಕಾಗಿತ್ತು. ಆಗೇನಾಗಿತ್ತು, 5% ಕೊಟ್ಕೊಂತ ಬಂದಾಗಿದ್ದ ನಮ್ಮ ಹಿರಿಯರು ಏನ್ ಮಾಡ್ತಿದ್ರು, ಆದಾಯವನ್ನು ಗಳಿಸಿ ಖರ್ಚು ಮಾಡಿ, ಖರ್ಚು ಕಡಿಮೆ ಮಾಡಿ ಒಳ್ಳೆಯ ದರ್ಜೆ ಉತ್ತಮ ಗುಣಮಟ್ಟದ ಆಹಾರವನ್ನು ಬೆಳೆದು ಗಟ್ಟಿಮುಟ್ಟಾಗಿದ್ದು ಒಳ್ಳೆಯ ಉತ್ಕೃಷ್ಟವಾದ ಆಹಾರವನ್ನು ಬೆಳೀತಾ ಇದ್ರು. ಆದ್ರೆ ಇವತ್ತೇನಾಗಿದೆ, ನಾವು 5% ಕೊಡೋದ್ರಲ್ಲಿ ಹೋಗಿ 95% ಕೊಡಕತ್ತೀವಿ. ಯಾಕೆ ಕೊಡಬೇಕಾಗಿತ್ತು? 95% ಭೂಮಿಗೆ ಸುರಿತಾ ಇದ್ದೀವಿ. ಮತ್ತೆ ಇನ್ನಾದ್ರೂ ನಾವು ಯಾಕೆ ಬದಲಾವಣೆ ಆಗ್ಬೋದು? ಕೃಷಿ ಲಾಭದಾಯಕ ಅಲ್ಲ. ಯಾಕೆ ಲಾಭದಾಯಕ ಅಲ್ಲ? ಇದರ ಹಲವಾರು ಪ್ರಗತಿಪರ ರೈತರು ಮತ್ತೆ ಪ್ರಗತಿಪರ ಚಿಂತಕರು ಮತ್ತು ಒಳ್ಳೊಳ್ಳೆ ದೊಡ್ಡ ಮಟ್ಟದಲ್ಲಿ ಕೃಷಿ ಬೆಳೆಯುವಂತಹ ಒಂದು ಬೆಳೆಗಾರರಿದ್ದಾರೆ. ಅವರು ಹೇಗೆ ಕೃಷಿ ಲಾಭದಾಯಕ ಆಯ್ತು, ನಮಗೆ ಯಾಕೆ ಕೃಷಿ ಲಾಭದಾಯಕ ಆಗ್ತಾ ಇಲ್ಲ? ಒಂದೇ ಒಂದು ಪಾಯಿಂಟ್ ನಾವು ತಿಳ್ಕೋಬೇಕಾಗಿರೋದು, 5% ನಾವು ಕೊಡಬೇಕಾಗಿತ್ತು, 95% ಖರ್ಚು ಮಾಡ್ತಾ ಇದೀವಿ. ಇರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಬದಲಾಯಿಸಿದೀವಿ. ನಾವು ನಮ್ಮ ತಕ್ಕಂಗೆ ಸೋಮಾರಿಗಳಾಗಿ ನಾವು ಬದಲಾಯಿಸಿರೋದ್ರಿಂದ ಇವತ್ತು ನಮ್ಮ ಕೃಷಿ ಈ ಮಟ್ಟಕ್ಕೆ ಬಂದಿದೆ. ಯಾಕೆ ನಾವು ಬದಲಾಗಬಾರ್ದ? ಇನ್ನು ಎಲ್ಲಿವರೆಗೂ ಆ ಕಂಪನಿಗಳ ನೋಡ್ರಿ, ಏನು ಇದು ಕಳೆನಾಶಕ ಆದ್ರೂ ಕೇಳಿದ್ರೆ ಮೈ ಜುಮ್ ಅನ್ನುತ್ತೆ. ಅದರಿಂದ ಅನಾನುಕೂಲತೆಗಳನ್ನು ಕೇಳಿದ್ರೆ ಸಾಕು, ಅದರ ಇತಿಹಾಸ ಕೆದಕಿದ್ರೆ ಸಾಕು, ಮೈ ಜುಮ್ ಅನ್ನುತ್ತೆ. ಇಡೀ ನಮ್ಮ ಭಾರತ ದೇಶದಲ್ಲಿ ಬಂಜೆತನ ಯಾವ ಮಟ್ಟಕ್ಕೆ 40% ಬಂಜೆತನ ಬಂದಿದೆ. 40% ಮಕ್ಕಳಾಗ್ತಾ ಇಲ್ಲ. ಯಾಕೆ? ನಾವು ಕೊಟ್ಟಂತ ವಿಷಯ ನಾವು ತಿಂದು ಅವ್ರು ಸದೃಢವಾಗಿಲ್ಲ. ನಾವು ಏನ್ ಮಾಡ್ತಾ ಇದೀವಿ, ಇಲ್ಲಿ ವಿಷಯವನ್ನು ಕೊಡ್ತಾ ಇದೀವಿ. ಆ ವಿಷಯವನ್ನು ಕೊಡೋದ್ರಿಂದ ಇಡೀ ದೇಶದ ವ್ಯವಸ್ಥೆ, ಇಡೀ ನಮ್ಮ ಕುಟುಂಬ ಹೋಗ್ಲಿ, ಇನ್ನ ಆ ದೇಶದ ವ್ಯವಸ್ಥೆ ಹಾಳಾಗೋಗ್ಲಿ, ನಮ್ಮ ಕುಟುಂಬದಲ್ಲಿ ಆಗಲಿ, ನಮ್ಮ ಮನೆಗಳಲ್ಲಿ ಆಗಲಿ, ಇಡೀ ನಮ್ಮ ರೈತ ಕುಟುಂಬ, ನಾವು ಸಂಪೂರ್ಣ ರೈತರು.
ಹಿಡ್ಕಂತೀಯ? ಕ್ಲೀನ್ ಮಾಡ, ಸಾಕು ಬಿಡಪ್ಪ. ಮಿಕ್ಕಲ್ಲಿ MB ಹಿಡಿತಾವೆ. ಸಾಕು, ಸಾಕಲ್ಲ.